ಇವರು ಪಾವೂರ್ ಉಳಿಯದ ಇವರು ನಿವಾಸಿಗಳು. ಶತಕಗಳ ಕಾಲದಿಂದ ಇವರು ಇವರ ಪೂರ್ವಜರು ಆ ಸ್ಥಳದಲ್ಲಿ ವಾಸಿಸ್ತಾ ಇದ್ದಾರೆ. ಅವರ ಹತ್ರ ಮನೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಆರ್ ಟಿ ಸಿಗಳಿದೆ, ಜಮೀನಿನ ಎಲ್ಲ ಹಕ್ಕುಗಳಿದೆ ಅವರ ಹತ್ರ. ಆದ್ರೆ ಅವ್ರಿಗೆ ರಸ್ತೆ ಇಲ್ಲ, ನೀರಿನ ಮಧ್ಯದಲ್ಲಿ ಇದ್ರೂ ಸರಿಯಾಗಿ ಕುಡಿಯುವ ನೀರಿಲ್ಲ. ಇವರ ಪರಿಸ್ಥಿತಿ ಹೇಗೆ ಇದೆ ಅಂತ ನೀವು ಆಲೋಚನೆ ಮಾಡಿ ನೋಡಿ. ಇವರು ಈ ನಮ್ಮ ದ್ವೀಪವಾಸಿಗಳ ಬೆಂಬಲಕ್ಕೆ ನಿಲ್ಲಿಕ್ಕೆ ನಾವು ಇಷ್ಟು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇವತ್ತು ಒಂದು ದಿನ ಮಾತ್ರ ಅಲ್ಲ, ನಾವು ಇನ್ನು ಮುಂದೆ ಯಾವಾಗಲೂ ನಿಮ್ಗೆ ನ್ಯಾಯ ಸಿಗುವವರೆಗೆ ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಲಿಕ್ಕೆ ತಯಾರಿದ್ದೀರಾ? ತಯಾರಿದ್ರೆ ಹೋಗಿ ಹೇಳಿ, ನಾವು ನಿಮ್ಮೊಟ್ಟಿಗಿದ್ದೇವೆ, ನಿಮ್ಗೆ ನ್ಯಾಯ ಸಿಗುವವರೆಗೆ ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತ ಇವತ್ತು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಏನಾಗ್ತಾ ಇದೆ? ಬರೀ ಅಕ್ರಮ ಮರಳುಗಾರಿಕೆ ಮಾತ್ರ ಅಲ್ಲ ಇಲ್ಲಿ ನಡೆಯೋದು, ಅಕ್ರಮ ಮರಳುಗಾರಿಕೆ ಅಲ್ಲ, ಇವರ ಭೂಮಿಯನ್ನೇ ಕಡಿದು ಕೊಂಡೋಗ್ತಾ ಇದ್ದಾರೆ. ದ್ವೀಪ, ಒಂದು ದ್ವೀಪ ಅಂದ್ರೆ ಮೇಲೆ ಒಂದು ಎರಡು ಫೀಟ್ ಕೆಂಪು ಮಣ್ಣಿರ್ತದೆ, ಮತ್ತೆ ಇಡೀ ಅದು ದ್ವೀಪ ಹೊಯ್ಗೆ ರಾಶಿಯೇ ಇರ್ತದೆ. ಈ ಮರಳು ದಂಧೆ ಅವರಿಗೆ ನೀರಲ್ಲಿ ಮುಳುಗಿ ಹೊಯ್ಗೆ ತೆಗೆದು ಸ್ವಲ್ಪ ಕಷ್ಟಕರ. ಒಂದು ಗಂಟೆಯಲ್ಲಿ ಒಂದು ದೋಣಿ ಮಾಡ್ಬೋದು. ಆದ್ರೆ ಇವರು ಹೊಸತ್ತೇ ಒಂದು ಐಡಿಯಾವನ್ನು ಹುಡುಕಿದ್ರು. ಈ ದ್ವೀಪವನ್ನು ಅವರು ಕಂಡ್ರು. ದ್ವೀಪದ ಸುತ್ತ ನೀರಿದೆ. ಇವರು ಸಾಯಂಕಾಲ ಕತ್ತಲೆ ಆದ ಆದ ಕೂಡಲೇ ಒಂದು ಐವತ್ತು ಅರವತ್ತು ದೋಣಿ, ಅದರಲ್ಲಿ ಒಂದೊಂದು ದೋಣಿಯಲ್ಲಿ ಐದಾರು ಜನ ಹೋಗೋದು, ಮರಳು ಕಡಿಯೋದು, ನೆಲ ಕಡಿಯೋದು. ಮರಳು ಅಂದ್ರೆ ಮರಳು ನೀರಿನ ಒಳಗಿಂದಲ್ಲ, ಅವರ ನೆಲ, ಅವರ ದ್ವೀಪದ ನೆಲವನ್ನೇ ಕಡಿಯೋದು, ಇದಕ್ಕೆ ತುಂಬಿಸುದು, ದೋಣಿಗೆ ತುಂಬಿಸುದು, ಇಲ್ಲಿ ಬಂದು ಲಾರಿಯಲ್ಲಿ ಅದನ್ನು ಸಾಗಿಸುದು. ಇದು ಇಲ್ಲಿ ನಡೆಯುವ ಅನ್ಯಾಯ. ನೀವು ಅಕ್ರಮ ಮರಳುಗಾರಿಕೆ ಮಾಡಿ, ಸಕ್ರಮ ಮರಳುಗಾರಿಕೆ ಮಾಡಿ, ರಾತ್ರಿಯಲ್ಲಿ ತಕೊಂಡೋಗಿ, ಹೊತ್ತು ದಿನದ ಹೊತ್ತಲ್ಲಿ ತಕೊಂಡೋಗಿ, ನಮ್ಗೆ ಅದು ಬಿದ್ದೋಗಿಲ್ಲ ಸ್ವಾಮಿ. ನಮ್ಗೆ ಬಿದ್ದೋದದ್ದು ಇವರ ಭೂಮಿಯನ್ನು ನೀವು ಕಡಿದುಕೊಂಡು ಹೋಗ್ತಾ ಇದ್ದೀರಿ. ಇವರ ಭೂಮಿಯನ್ನೇ ನೀವು ಕಡಿದುಕೊಂಡು ಹೋಗ್ತಾ ಇದ್ದೀರಿ. ಅವ್ರು ಎಷ್ಟು ಮನವಿ ಕೊಟ್ಟರು, ಎಷ್ಟು ಜನರ ಹತ್ರ, ಅಧಿಕಾರಿಗಳ ಹತ್ರ, ರಾಜಕಾರಣಿಗಳ ಹತ್ರ ಹೋದ್ರು ಸ್ಪಂದನೆ ಸಿಗುದಿಲ್ಲ. ಅವರು ಏನೋ don't care ಮಾಡ್ತಾ ಇದ್ದಾರೆ. ಅವರು ಹೇಳ್ತಿದ್ದಾರೆ, ನೀವು ನಮ್ಮ ನಾಗರಿಕರು, ಆದ್ರೆ ನಮ್ಮ ಪಾವೂರ್ ಉಳಿಯದವರು ನೀವು, ಆದ್ರೆ ನಮ್ಗೆ ನಿಮ್ಮ ಅಗತ್ಯ ಇಲ್ಲ, ನಿಮ್ಮ ಬದುಕು ನೀವೇ ಕಟ್ಟಿಕೊಳ್ಳಿ, ನಮ್ಗೆ ನಿಮ್ಮ ಅಗತ್ಯ ಇಲ್ಲ ಅಂತ don't care ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿನ್ನೆ ಮೊನ್ನೆಯಿಂದ ಹೇಗೆ ಅದು ಗಣಿ ಇಲಾಖೆಯವರು ಎಚ್ಚರ ಆದ್ರು? ಗಣಿ ಇಲಾಖೆಯವರು ಹುಡುಕಿ ಹುಡುಕಿ ಹುಡುಕ್ತಾ ಇದ್ದಾರೆ, ಯಾರು ಈ ಪ್ರತಿಭಟನೆಯನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ನಮ್ಮ ಡಿ ಸಿ ಅವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಬೇಕಾದದೆಲ್ಲ ಕ್ರಮಗಳನ್ನು ತಗೊಳ್ತೇನೆ ಅಂತ. ಗಣಿ ಇಲಾಖೆಯವರು ನಿನ್ನೆ ಹೇಳುದು, ನಾವು ಸಿ ಸಿ ಟಿವಿ ಹಾಕ್ತೇವೆ, ಸಂಪೂರ್ಣ ನಾವು ಪೊಲೀಸ್ ರಕ್ಷಣೆ ನಿಮ್ಗೆ ಕೊಡ್ತೇವೆ. ಡಿ ಸಿ ಅವರು ಹೇಳುದು, ಅಲ್ಲಿ ಏನು ಅಕ್ರಮ ನಡೆದ್ರೆ ಅವರನ್ನು ನಾವು ಅರೆಸ್ಟ್ ಮಾಡ್ತೇವೆ ಅಂತ. ಇದು ಒಂದು ದ್ವೀಪದ ಕತೆ ಅಲ್ಲ, ರಾಣಿಪುರ ಉಳಿಯ ಹಾಗೇನೆ ಉಳ್ಳಾಲ ಹೊಯ್ಗೆ, ಈ ಇನ್ನೆರಡು ದ್ವೀಪಗಳಲ್ಲಿ ಕೂಡ ಇಂಥದೇ ಸಗ ಮರಳು ದಂಧೆ ನಡೀತಾ ಇದೆ. ಆದ್ರೆ ನಾನು ಇವತ್ತು ಕೇಳುದು, ಈ ದ್ವೀಪವಾಸಿಗಳ ಬದುಕನ್ನು ರಕ್ಷಿಸಲಿಕ್ಕೆ ಯಾರಿದ್ದಾರೆ? ಅವರು ಇವತ್ತು ಹೊಯ್ಗೆ ನಿಲ್ಲಿಸಬಹುದು, ಇನ್ನೊಂದು ವರ್ಷದಲ್ಲಿ ಅದನ್ನು ಪುನಃ ಪ್ರಾರಂಭಿಸಬಹುದು. ಯಾರು ಅದಕ್ಕೆ ಅಡ್ಡಿ ಬರ್ತಾರೆ? ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಆಗಿನ ಡಿ ಸಿ ಈ ಪಾವೂರು ಉಳಿಯದ ಸುತ್ತಮುತ್ತ ಒಂದು ಕಿಲೋಮೀಟರ್ ಅಲ್ಲಿ ಹೊಯ್ಗೆ ತೆಗಿಬಾರ್ದು ಅಂತ ಹೇಳಿದ್ದಾರೆ. ಆ ಆರ್ಡರ್ಗೆ ಈಗ ಬೆಲೆ ಇಲ್ವಾ? ಅದಕ್ಕೆ ಏನಾದ್ರೂ ಲಿಮಿಟೆಡ್ ಪೀರಿಯಡ್ ಅವರು ಟೈಮ್ ಕೊಟ್ಟಿದ್ದಾರಾ? ಇಲ್ಲಿ ಇದೆ ಅವ್ರದ್ದು ಆರ್ಡರ್. ಅವರು ಆರ್ಡರ್ ಕೊಡುವಾಗ ಇವತ್ತಿನಿಂದ ಪಾವೂರು ಉಳಿಯ ಸುತ್ತಮುತ್ತಲಲ್ಲಿ ಹೊಯ್ಗೆ ತೆಗಿಲಿಕ್ಕಿಲ್ಲ ಅಂತ ಮಾತ್ರ ಹೇಳಿದ್ದಾರೆ. ಒಂದು ತಿಂಗಳಿಗ, ಒಂದು ವರ್ಷಕ್ಕ, ಹತ್ತು ವರ್ಷಕ್ಕಂತ ಅವ್ರು ಹೇಳಲಿಲ್ಲ. ಮತ್ತೆ ಹೇಗೆ ಅದು ಅಲ್ಲಿ ಅಡೆತಡೆ ಇಲ್ಲದೆ ಈ ಹೊಯ್ಗೆ ದಂಧೆ ನಡೀತಿದೆ? ಯಾಕದು ಮರಳುಗಳನ್ನು ಮರಳು ತೆಗಿತಾ ಇದ್ದಾರೆ? ನೀವು ಹೇಳ್ಬೋದು ನಲ್ವತ್ತೆರಡು ಕುಟುಂಬಗಳು ನಮ್ಮ ಅಲ್ಲಿ ಜೀವಿಸ್ತಾ ಇದ್ದಾರೆ, ಅವ್ರಿಗೇನು ಹೊರಗೆ ಬಂದು ಅವರನ್ನು ಎದುರಿಸ್ಲಿಕ್ಕೆ ಆಗುದಿಲ್ಲ ಅಂತ ನೀವು ಕೇಳ್ಬೋದು. ಹೇಗೆ ಸ್ವಾಮಿ ಸಾಧ್ಯ ಆಗೋದು? ಅವರು ನೂರಾರು ಜನ ಇದ್ದಾರೆ. ಅವರು ನಲ್ವತ್ತೆರಡು ಜನರ ಕುಟುಂಬದಲ್ಲಿ ಬಹುಶಃ ಒಂದು ಇಪ್ಪತ್ತು ಮೂವತ್ತು ಗಂಡಸರು ಇರ್ಬೋದು. ಈ ನೂರಾರು ಜನಗಳನ್ನು ಅವ್ರು ಎದುರಿಸಲಿಕ್ಕೆ ಸಾಧ್ಯ ಉಂಟಾ? ಇವರ ಪರಿಸ್ಥಿತಿ ಹಾಗೇನಿದೆ. ನೀವು ಬೊಬ್ಬೆ ಹಾಕಿದ್ರೆ, ನಾವು ಗಲಾಟೆ ಮಾಡಿದ್ರೆ, ಯಾರನ್ನು ಕರೆದ್ರೆ, ಯಾ ಪೊಲೀಸನ್ನು ಹೇಗೆ ಕರೆಯೋದು? ಪೊಲೀಸೇ ಬಂದ್ರು ಕೂಡ ಅವರು ನಡಿ ನದಿ ದಾಟಿ ಬರಬೇಕು, ದೋಣಿಯಲ್ಲೇ ಬರಬೇಕು. ಒಂದೇ ಇವರ ದೋಣಿಯಲ್ಲಿ ಬರಬೇಕು, ಇಲ್ಲಾಂದ್ರೆ ಅದು ಮರಳು ದಂಧೆ ಮಾಡುವವರು ಅವರ ದೋಣಿಯಲ್ಲೇ ಬರಬೇಕು. ಹೇಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಉಂಟು? ಇಂಥ ಪರಿಸ್ಥಿತಿಯಲ್ಲಿ ಅವರು ಜೀವಿಸ್ತಾ ಇದ್ದಾರೆ. ಖಂಡಿತವಾಗಿ ನಾವು ಅವರಿಗೆ ಸಹಕಾರ ಕೊಡಬೇಕು, ಅವರಿಗೆ ಬೆಂಬಲ ಕೊಡಬೇಕು. ಈ ಮರಳು ದಂಧೆ ಅಂತ ಮಾತ್ರ ಅಲ್ಲ, ಈ ಮರಳು ದಂಧೆಯ ಹಿನ್ನಡೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ನಾವು ಹೇಳ್ಬೋದು ಮರಳು ಮರಳುಗಾರಿಕೆ ನಿಲ್ಲಿಸಿ, ಅಕ್ರಮ ಮರಳುಗಾರಿಕೆ ನಿಲ್ಲಿಸಿ. ಅದು ನಾವು ಈ ಸಾಧಾರಣ ನಾಗರಿಕರು, ನಾವು ನಿಮ್ಮ ಅಧಿಕಾರಿಗಳಿಗೆ, ಪೊಲೀಸ್ ವ್ಯವಸ್ಥೆಗೆ ನಾವು ಯಾರು ಹೇಳಲಿಕ್ಕಪ್ಪ, ನೀವು ಸರಿಯಾಗಿ ಈ ಕಾನೂನು ವ್ಯವಸ್ಥೆ ಅಂತ ನೋಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾವು ಯಾರು? ಸರ್ಕಾರಕ್ಕೆ ರಾಯಲ್ಟಿ ತಪ್ತಾ ಇದೆ, ಅದನ್ನು ನೀವು ಮಾಡದಿದ್ರೆ ನಿಮ್ಗೆ ಶಿಕ್ಷೆ ಆಗ್ತದೆ ಅಂತ ನಾವು ಯಾರು ಹೇಳಲಿಕ್ಕೆ? ನಾವು ಸಾಧಾರಣ ನಾಗರಿಕರು, ಈ ನಮ್ಮ ದೇಶದ ಈ ರಾಜ್ಯದ ವಾಸಿ ನಿವಾಸಿಗಳು, ನಮ್ಗೆ ಆ ಹಕ್ಕೇ ಇಲ್ಲ. ನಾವು ಹೆದರ್ಕೊಂಡು ಬದುಕಬೇಕು. ಈ ದಂಧೆಕೋರಗಳಿಂದ, ಕಳ್ಳರಿಂದ ಕೂಡ ನಾವು ಹೆದರ್ಬೇಕು. ನಮ್ಮ ವ್ಯವಸ್ಥೆಯಿಂದ, ನಮ್ಮ ಕಾನೂನು ವ್ಯವಸ್ಥೆಯಿಂದ, ಅಧಿಕಾರಿಗಳಿಂದಲೂ ಕೂಡ ನಾವು ಹೆದರ್ಕೊಂಡು ನ ಜೀವಿಸಬೇಕು. ನಮ್ಮ ರಾಜಕಾರಣಿಗಳ ಹತ್ರ ಹೋದ್ರೆ ನಮ್ಮ ವಿರೋಧ ಪಕ್ಷದವರು ಅಲ್ಲಿ ಆ ಏರಿಯಾದಲ್ಲಿ ಹೊಯ್ಗೆ ತೆಗಿತಾರೆ, ಈ ಏರಿಯಾದಲ್ಲಿ ನಾನು ಬೇಡ ಹೇಳಿದ್ರೆ ನಮ್ಮ ಕಾರ್ಯಕರ್ತರಿಗೆ ಬೇಜಾರಾಗೋದಿಲ್ವಾ ಅಂತ ಕೇಳ್ತಾರೆ. ಏನ್ ಅರ್ಥ ಇದ್ರದ್ದು? ಅವರು ಕಳ್ಳತನ ಮಾಡ್ತಾ ಇದ್ದಾರೆ, ನಮ್ಮ ಜನರಿಗೆ ಕೂಡ ಕಳ್ಳತನ ಮಾಡುವ ಇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಕಾಂಪ್ರಮೈಸ್ ಪಾಲಿಟಿಕ್ಸ್ ಕೂಡ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಹೌದಾ ಇಲ್ಲ ನೀವೇ ಹೇಳಿ.
ಹೌದು, ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕೂಡ ನಮ್ಮಲ್ಲಿ ನಡೀತಾ ಇದೆ. ಅವನು ಕದ್ತಾ ಇದ್ದಾನೆ, ನೀವು ನಮ್ಮ ಜನ ಕೂಡ ಕದೀಲಿ, ಅವರು ಕೂಡ ಸಂತೋಷದಲ್ಲಿರ್ಲಿ, ಅವರು ಕೂಡ ಸಂತೋಷದಲ್ಲಿರ್ಲಿ. ಅಧಿಕಾರದಲ್ಲಿದ್ದವ್ರಿಗೆ ಏನ್ ಕೆಲಸ? ನ್ಯಾಯ ಕೊಡುವ ಕೆಲಸನ? ಬೇರೆಯವರು ಕದಿಯುವಾಗ ನಾವು ಕೂಡ ಕದಿಯುವ ಅಂತ ಹೇಳುವುದ? ನೀವು ಇದರಲ್ಲಿ ಆಲೋಚನೆ ಮಾಡಿ ನೋಡಿ, ನಮ್ಗೆ ನ್ಯಾಯ ಸಿಗುದು ಹೇಗೆ? ಎಲ್ಲರೂ ಒಟ್ಟಿಗೆ ಶಾಮೀಲಾದ್ರೆ ನಮ್ಗೆ ಎಲ್ಲಿಂದ ನ್ಯಾಯ ಸಿಗ್ತದಂತ ನೀವೇ ಆಲೋಚನೆ ಮಾಡಿ ನೋಡಿ. ಇದು ಒಂದು ನಾನು ಹೇಳಿದ್ದೆ, ಇದೊಂದು ಬಹಳ ದೊಡ್ಡ ಷಡ್ಯಂತ್ರ.
ಪಾವೂರು ಉಳಿಯ, ರಾಣಿಪುರ, ಉಳ್ಳಾಲ ಹೊಯ್ಗೆ, ಅರವತ್ತೆರಡನೇ ತೋಕೂರು ಈ ಪ್ರದೇಶದ ಕುದುರುಗಳಲ್ಲಿ ವಾಸಿಸುತ್ತಿರುವ, ಒಂದು ದಿವಸ ಕೂಲಿ ಕೆಲಸಕ್ಕೆ ಹೋಗದಿದ್ದಲ್ಲಿ ಹೊಟ್ಟೆಗೆ ಇಲ್ಲದ ಪರಿಸ್ಥಿತಿಯಲ್ಲಿ ಬದುಕುತ್ತಿರುವ ಬಡ ಜನರ ಬವಣೆಯನ್ನು ನೋಡಲಾರದೆ, ಇವರನ್ನು ಕೇಳುವವರು ಯಾರೂ ಇಲ್ಲ, ನಾವು ಏನು ಮಾಡಿದರೂ ನಡೆಯುತ್ತದೆ ಎಂಬ ಭಾವನೆಯಿಂದ ಈ ಪ್ರದೇಶಗಳಲ್ಲಿ ನಿಷೇಧಾಜ್ಞೆ ಜಾರಿ ಇದ್ದರೂ ಕಳ್ಳತನದಿಂದ ಅಕ್ರಮವಾಗಿ ಮರಳು ತೆಗೆಯುತ್ತಿರುವ ಶ್ರೀಮಂತರ ಅಟ್ಟಹಾಸವನ್ನು ಸದೆಬಡಿಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಯಿಂದ ಮಳೆ ಗಾಳಿ ಅನ್ನು ಲೆಕ್ಕಿಸದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿರುವ ದಯಾಳುಗಳಾದ ನಿಮಗೆ ಪ್ರಥಮವಾಗಿ ಕೈ ಮುಗಿದು ಕೋಟಿ ಕೋಟಿ ನಮನಗಳನ್ನು ಅರ್ಪಿಸುತ್ತಿದ್ದೇನೆ. ನೂರಾರು ವರ್ಷಗಳಿಂದ ಈ ಕುದುರುಗಳಲ್ಲಿ ವಾಸಿಸುತ್ತಿರುವ ಬಡವರ ಬವಣೆಯನ್ನು ನಿಮ್ಮ ಮುಂದೆ ತಿಳಿಯಬಯಸುತ್ತಿದ್ದೇನೆ. ಉಳಿಯ ಪಾವೂರಿನಲ್ಲಿರುವ ಮನೆಗಳಿಗೂ ನದಿಗಳಿಗೂ ಒಂದು ಕಿಲೋಮೀಟರ್ ಅಂತರವಿತ್ತು. ಆದುದರಿಂದ ಅಲ್ಲಿಯ ಜನರು ರಸ್ತೆ ಹಾಗೂ ಇನ್ನಿತರ ಸವಲತ್ತುಗಳಿಲ್ಲದಿದ್ದರೂ ತಮ್ಮ ಕುಟುಂಬದವರೊಂದಿಗೆ ನೆಮ್ಮದಿಯಿಂದ ಜೀವಿಸ್ತಾ ಇದ್ದರು. ಆದರೆ ಇಂದು ನದಿಗೂ ಹಾಗೂ ಮನೆಗಳಿಗೂ ಕೇವಲ ನೂರು ಮೀಟರ್ನ ಅಂತರ ಬಾಕಿ ಉಳಿದಿದೆ. ರಾತ್ರಿ ಹಗಲು ಮರಳನ್ನು ತೆಗೆಯುವುದರಿಂದ ಯಾವಾಗ ಈ ಮನೆಗಳು ಪ್ರಾರ್ಥನಾ ಮಂದಿರ ಬಿದ್ದು ಹೋಗುತ್ತದೆ, ನಮ್ಮ ಮರಣ ಯಾವಾಗ ಈ ಮನೆಯ ಒಳಗೆ ಬರಬಹುದು ಎಂಬ ಭಯದಿಂದ ಇಲ್ಲಿಯ ಜನರು ದಿನಗಳನ್ನು ದೂಡುತ್ತಾ ಇದ್ದಾರೆ. ಈ ಕುರಿತು ಸ್ಥಳೀಯ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಕೇಳಲು ಹೋದರೆ ಅಲ್ಲಿಯ ದುಷ್ಕರ್ಮಿಗಳು ನಿಕುಲು ಐಟೆ ಬರ್ಪರತ ನಿಕ್ಲಿನ ಕೈಕಾರು ಪೊಲ್ಪ ನಿಕ್ಲಿನ ತೂಪ ಎಂಬ ಬೆದರಿಕೆಯನ್ನು ಒಡ್ಡುತ್ತಾ ಇದ್ದಾರೆ. ಎರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದ ಎ ಬಿ ಇಬ್ರಾಹಿಂರವರು ಸ್ಥಳೀಯರ ಬೇಡಿಕೆಗೆ ಸ್ಪಂದಿಸಿ ತಹಸೀಲ್ದಾರ್ ಹಾಗೂ ಗಣಿ ಮತ್ತು ಭೂಮಾಪನ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲಿಸಿ ಈ ಪ್ರದೇಶವು ಸಿ ಆರ್ ಝೆಡ್ ಒಂದು ವ್ಯಾಪ್ತಿಗೆ ಬರುತ್ತಿದ್ದು, ಅಡ್ಯಾರು ಗ್ರಾಮದ ಒಳಚಿಲ್ ದಕ್ಕೆ, ಸಹ್ಯಾದ್ರಿ ಇಂಜಿನಿಯರ್ ಕಾಲೇಜಿನ ಹಿಂಭಾಗದ ದಕ್ಕೆ, ದ್ವೀಪದ ಎಡಭಾಗದಲ್ಲಿರುವ ಪಾವೂರು ದಕ್ಕೆ ಎಂಬಲ್ಲಿ ಮರಳು ತೆಗೆಯುವುದನ್ನು ಈಗಾಗಲೇ ನಿಷೇಧಿಸಿರುತ್ತಾರೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೆಂಟರಲ್ಲಿ ಅಂದಿನ ಜಿಲ್ಲಾಧಿಕಾರಿಯವರಾದ ಶಶಿಕಲ್ ಸೆಂಥಿಲ್ ರವರ ಆದೇಶದಂತೆ ಗಣಿ ಇಲಾಖಾಧಿಕಾರಿ ಅವರಾದ ಶ್ರೀಮತಿ ಪದ್ಮಶ್ರೀ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸುಮಾರು ಐವತ್ತು ದೋಣಿಗಳನ್ನು, ಇಟಾಚಿ ಟಿಪ್ಪರ್ಗಳನ್ನು ಸೀಸ್ ಮಾಡಿರುತ್ತಾರೆ. ಇದರ ಪ್ರತಿಫಲವೆಂಬಂತೆ ಸ್ಥಳೀಯರು ಸ್ವಂತ ನಿರ್ಮಿಸಿ ತೂಗು ಸೇತುವೆಯನ್ನು ಈ ದುಷ್ಕರ್ಮಿಗಳು ಧ್ವಂಸಗೊಳಿಸುತ್ತಾರೆ. ಅದೇ ರೀತಿ ಅಲ್ಲಿ ಪಾರ್ಕ್ ಮಾಡಿದ ಬೈಕ್ಗಳನ್ನು, ಕಾರುಗಳನ್ನು, ಆಟೋ ರಿಕ್ಷಾಗಳನ್ನು ದೂಡಿ ಹಾಕಿ ಹಾನಿಗೊಳಿಸಿರುತ್ತಾರೆ. ಈ ಮರಳು ದಂಧೆ ಮಾಡುವವರ ಪ್ರಭಾವ ಎಷ್ಟಿದೆ ಎಂದರೆ, ಇದುವರೆಗೂ ಈ ಕೃತ್ಯವನ್ನು ಎಸಗಿದವರನ್ನು ಬಂಧಿಸಲು ಪೊಲೀಸ್ ಕಮಿಷನರ್ ಅವರಿಗೆ ಆಗಲಿ ಲಿಖಿತ ಮನವಿಯನ್ನು ನೀಡಿದರೂ ಅವರನ್ನು ಇದುವರೆಗೆ ಬಂಧಿಸಲು ಜಿಲ್ಲಾಡಳಿತ ವಿಫಲವಾಗಿರುತ್ತದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಾನ್ಯ ಸಭಾಪತಿಗಳು, ಉಸ್ತುವಾರಿ ಸಚಿವರು, ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳಿಗೂ, ವಿರೋಧ ಪಕ್ಷದ ನಾಯಕರಿಗೂ, ಸಂಸದರಿಗೂ, ಸ್ಥಳೀಯ ಶಾಸಕರಿಗೂ ಮುಂದಿನ ದಿವಸದಲ್ಲಿ ಮನವಿ ಸಲ್ಲಿಸುವವರಿದ್ದೇವೆ. ನಮ್ಮ ಬೇಡಿಕೆಗಳು ಈ ರೀತಿ ಇವೆ. ನದಿಯಲ್ಲಿ ಸುಮಾರು ನೀವು ಮರಳು ತೆಗೆಯುವುದಿಲ್ಲವೆಂದಾದಲ್ಲಿ ನದಿಯಲ್ಲಿ ಐವತ್ತಕ್ಕಿಂತ ಮಿಕ್ಕಿದ ದೋಣಿಗಳಿವೆ, ಇದು ಅಲ್ಲಿ ಯಾಕೆ ಇಟ್ಟಿದ್ದೀರಿ? ಇದನ್ನು ತಾವು ತೆರವುಗೊಳಿಸಬೇಕಾಗಿದೆ. ಮರಳು ತೆಗೆದು ಎಡಬದಿಯಲ್ಲಿ ಖಾಸಗಿ ಸ್ಥಳದಲ್ಲಿ ಈ ಮರಳನ್ನು ಶೇಖರಿಸಿ ಇಟಾಚಿ ವಾಹನ ಮೂಲಕ ಮೂಲಕ ದೊಡ್ಡ ದೊಡ್ಡ ಟಿಪ್ಪರ್ಗಳಿಗೆ ಲೋಡ್ ಮಾಡಿ ಈ ಮರಳನ್ನು ಸಾಗಿಸುತ್ತಾ ಇದ್ದಾರೆ. ಈ ಸ್ಥಳದ ಮಾಲೀಕರ ಆರ್ ಟಿ ಸಿಯನ್ನು ತಾವು ಸೀಸ್ ಮಾಡಬೇಕಾಗಿದೆ. ಈ ಸ್ಥಳದಲ್ಲಿ ಮರಳು ಸ್ಟಾಕ್ ಮಾಡದಾಗೆ ತಾವು ಆದೇಶವನ್ನು ನೀಡಬೇಕಾಗಿದೆ. ಡ್ಯಾಮಿನ ಬುಡದಲ್ಲಿ ಇವತ್ತು ನಿನ್ನೆ ನಾವು ಹೋಗಿದ್ದೇವೆ, ಅಲ್ಲಿ ಈಗಲೂ ಮರಳನ್ನು ತೆಗಿತಾ ಇದ್ದಾರೆ. ಸಿ ಆರ್ ಝೆಡ್ ಒಳಪಟ್ಟಕ್ಕೆ ನಿಷೇಧಾಜ್ಞೆ ಜಾರಿಗೆ ಇರುವ ಸಹ್ಯಾದ್ರಿ ಕಾಲೇಜಿನ ಹಿಂಬದಿಗೆ ದಕ್ಕೆ, ಪಾವೂರು ಗಡಿ ದಕ್ಕೆ ಈ ಪ್ರದೇಶಗಳಲ್ಲಿ ಮರಳು ನಿಲ್ಲಿಸುವುದನ್ನು ನಿಲ್ಲಿಸಬೇಕು. ನಿಷೇಧಿಸುವುದು ಮಾತ್ರವಲ್ಲ, ಅಲ್ಲಿ ಪೊಲೀಸ್ ಇಲಾಖೆಯನ್ನು ಕಳಿಸಿ ಇದನ್ನು ನಾವು ಸಹ ನಿಮ್ಮೊಂದಿಗೆ ಬರ್ತೇವೆ, ಈ ಮರಳು ದಂಧೆಯನ್ನು ನಿಲ್ಲಿಸಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಅರೆಕಳ ಡ್ಯಾಂನ ಕೆಳಭಾಗದಲ್ಲಿ ಅವ್ಯವಹಿತವಾಗಿ ಮರಳು ತೆಗೆಯುತ್ತಿದ್ದು, ತಕ್ಷಣ ಈ ಡ್ಯಾಮ್ ಬಳಿ ಪೊಲೀಸ್ ಇಲಾಖೆಯವರು ಪೆಟ್ರೋಲಿಯಂ ನಡೆಸಿ ನಿಶ್ಚಿತವಾಗಿ ಒಂದು ವೇಳೆ ಈ ಪೆಟ್ರೋಲಿಯಂ ನಡೆಸಿ ಮರಳು ದಂಧೆಯನ್ನು ನಿಲ್ಲಿಸಿದರೆ ನಾಳೆ ನಾಡಿದಿನೊಳಗೆ ಈ ಡ್ಯಾಮು ಕೆಳಗೆ ಬೀಳುವುದಂತೂ ಸತ್ಯ. ಕೇಳಿಕೊಂಡಾಗ ಪಾವೂರ್ ಉಳಿಯ ಪ್ರದೇಶಕ್ಕೆ ಭೇಟಿ ನೀಡಿ ಈ ನಿವಾಸಿಗಳಿಗೆ ನ್ಯಾಯ ಒದಗಿಸಲು ಸಹಕರಿಸಿದ ಅತಿ ವಂದನೀಯ ಧರ್ಮಗುರುಗಳಾದ ಡಾಕ್ಟರ್ ಪೀಟರ್ ಪಾವುಲ್ ಸಲ್ಡಾನರವರಿಗೆ ಹಾಗೂ ಅಲ್ಲಿ ಭೇಟಿ ನೀಡಿದ ಎಲ್ಲರಿಗೂ ನಾವು ಆಭಾರಿಗಳಾಗಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಈ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನರ್ ಅವರಿಗೆ, ಗಣಿ ಇಲಾಖಾಧಿಕಾರಿಯವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದ ಅಧ್ಯಕ್ಷರಿಗೆ, ಸಂಸದರಿಗೆ, ಸ್ಥಳೀಯ ಎಲ್ಲ ಶಾಸಕರಿಗೆ ಎಲ್ಲರಿಗೂ ಈ ಬೇಡಿಕೆಯನ್ನು ನಾವು ನೀಡುವರಿದ್ದೇವೆ. ಒಂದು ವೇಳೆ ಈ ಬೇಡಿಕೆ ತಾವು ಈಡೇರಿಸಿದಲ್ಲಿ ಮುಂದಿನ ದಿವಸದಲ್ಲಿ ಸ್ಥಳೀಯರೊಂದಿಗೆ ಸೇರಿಕೊಂಡು ನಾವು ಅಮರಣಾಂತ ಉಪವಾಸ, ಅನ್ಯ ಸತ್ಯಾಗ್ರಹವನ್ನು ಕೈಗೊಳ್ಳುತ್ತೇವೆ ಎಂದು ಈ ಮೂಲಕ ನಾವು ಘೋಷಿಸ್ತಾ ಇದ್ದೇವೆ.